ಓಂ ಶ್ರೀ ಮಾತ್ರೇ ನಮಃ. ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರ ಅರ್ಥ ಚಿಂತನೆ ಭಾಗ-7. ಪ್ರಾರ್ಥನಾ ಮತ್ತು ಧ್ಯಾನ ಶ್ಲೋಕ. ಹ್ರೀಂಕಾರಾಸನಗರ್ಭಿತಾನಲಶಿಖಾಂ ಸೌಃ ಕ್ಲೀಂ ಕಳಾಂ ಬಿಭ್ರತೀಂ ಸೌವರ್ಣಾಂಬರಧಾರಿಣೀಂ ವರಸುಧಾಧೌತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸ್ರಗ್ಭೂಷಿತಾಮುಜ್ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರಸಂಚಾರಿಣೀಂ. ಆರಕ್ತಾಭಾಂ ತ್ರಿನೇತ್ರಾಮರುಣಿಮವಸನಾಂ ರತ್ನತಾಟಂಕರಮ್ಯಾಂ ಹಸ್ತಾಂಭೋಜೈಃ ಸಪಾಶಾಂಕುಶಮದನಧನುಸ್ಸಾಯಕೈರ್ವಿಸ್ಫುರಂತೀಂ ಆಪೀನೋತ್ತುಂಗವಕ್ಷೋರುಹಕಲಶಲುಠತ್ತಾರಹಾರೋಜ್ಜ್ವಲಾಂಗೀಂ ಧ್ಯಾಯೇದಂಭೋರುಹಸ್ಥಾಮರುಣಿಮವದನಾಂ ಈಶ್ವರೀ ಈಶ್ವರಾಣಾಂ. ಜಗನ್ಮಾತೆಯ ಸ್ತೋತ್ರಗಳಲ್ಲಿ ಬಹಳ ವಿಶೇಷವಾದಂತಹ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರದ ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ನಿನ್ನೆಯ ದಿವಸ ತಿಥಿ ನಿತ್ಯ ದೇವತೆಯರು ಅಂದರೆ ಯಾರು, ಅದರ ಹಿನ್ನೆಲೆ ಏನು, ಈ ವಿಚಾರವನ್ನು ಯಥಾಮತಿ ತಿಳಿಯುವಂತಹ ಪ್ರಯತ್ನ ಮಾಡಿದ್ದೀವಿ. ಇಂದು ಆ 15 ದೇವತೆಯರ ಗುಣ ವಿಶೇಷಗಳನ್ನು, ಅದರ ಅರ್ಥವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ತಂತ್ರರಾಜದಲ್ಲಿ ಒಂದು ಮಾತಿದೆ, ಆದ್ಯಾಯ ಲಲಿತಾಯಾಹ ಸುರನ್ಯಾಹ ಪಂಚದಶಾಂಗಗಾಹ ಲಲಿತಾಂಗಿತ್ವ ರೂಪೇಣ ಸರ್ವಾಸಾಂ ಆತ್ಮವಿಗ್ರಹ ಅಂತ. ಇಲ್ಲಿ ಹೇಳುವಂತಹ ಈ 15 ದೇವತೆಯರು ಜಗನ್ಮಾತೆಯ ಅವಯವಗಳು. ಮೊದಲನೆಯವಳಾಗಿ ಬರುವಂತಹ ತಿಥಿನಿತ್ಯ ದೇವತೆ ಕಾಮೇಶ್ವರಿ. ಕಾಮ ಈಶ್ವರಿ ಕಾಮೇಶ್ವರಿ. ಕಾಮ ಅಂತಂದ್ರೆ ಬಯಕೆ, ಆಸೆ, ಅವುಗಳ ಒಡತಿ ಕಾಮೇಶ್ವರಿ. ಕಾಮೇಶ್ವರ ಅಂತಂದ್ರೆ ಪರಮೇಶ್ವರ. ಆ ಪರಮೇಶ್ವರನ ಪತ್ನಿಯಾದ್ದರಿಂದ ಜಗನ್ಮಾತೆಯನ್ನ ಕಾಮೇಶ್ವರಿ ಅಂತ ಕರೀತಾರೆ. ಆಸೆಗಳ ಒಡತಿ ಅಂತಂದ್ರೆ ನಮಗೆ ಏನ ಬಯಕೆಗಳಿದೆಯೋ ಅವುಗಳನ್ನು ಕೊಡುವವಳು ಅಷ್ಟೇ ಅಲ್ಲ, ಅವುಗಳನ್ನು ನಿಗ್ರಹಿಸುವವಳೂ ಹೌದು. ಆ ಜಗನ್ಮಾತೆಯ ಕೃಪೆ ಉಂಟಾದರೆ ನಮ್ಮ ಅತಿ ಆಸೆ ಅನ್ನುವಂಥದ್ದು ದುಃಖಕ್ಕೆ ಕಾರಣ ಆಗತ್ತೆ. ಅದನ್ನು ನಿಗ್ರಹಿಸುವಂಥ ಶಕ್ತಿಯನ್ನ ಆ ಜಗನ್ಮಾತೆ ಕೊಡ್ತಾಳೆ. ಹಾಗಾಗಿ ಅವಳನ್ನು ಕಾಮೇಶ್ವರಿ ಅಂತ ಕರೀತಾರೆ.
ಪ್ರತಿಯೊಂದು ತಿಥಿ ನಿತ್ಯ ದೇವತೆಯರಿಗೆ ಧ್ಯಾನ ಶ್ಲೋಕಗಳಿದ್ದಾವೆ. ಆ ಧ್ಯಾನ ಶ್ಲೋಕಗಳಲ್ಲಿ ಅವರ ರೂಪ, ಅವರ ಆಯುಧಗಳು, ಅವರ ಬೀಜ ಮಂತ್ರ, ಬಹಳಷ್ಟು ವಿವರಣೆಗಳು ನಮಗೆ ಸಿಗ್ತಾ ಹೋಗುತ್ತೆ. ಆದರೆ ಅವುಗಳಲ್ಲೇ ನಾವು ಮುಂದುವರಿತಾ ಹೋದರೆ ಮುಖ್ಯವಾದಂತಹ ಭಾಗವಾದ ಶ್ರೀಚಕ್ರದ ಪ್ರಥಮ ಆವರಣ ದೇವತೆಗಳು, ದ್ವಿತೀಯ ಆವರಣ ದೇವತೆಗಳು, ತೃತೀಯ ಆವರಣದ ದೇವತೆಗಳು, ಚತುರ್ಥಾವರಣ ದೇವತೆಗಳು, ಬಹಳಷ್ಟು ವಿಷಯ ಮುಂದೆ ಇದೆ. ಮೂಲಕ್ಕೆ ಹೋಗಿ ಪ್ರವೇಶ ಮಾಡೋದಕ್ಕೆ ಬಹಳ ನಿಧಾನವಾಗುವ ಕಾರಣದಿಂದ ನಾನು ಆ ತಿಥಿ ನಿತ್ಯ ದೇವತೆಯರ ನಾಮ ಮತ್ತು ಸಂಕ್ಷಿಪ್ತವಾಗಿ ಅವರ ಹೆಸರುಗಳ ಅರ್ಥವನ್ನು ಮಾತ್ರ ಹೇಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲನೆಯವಳಾಗಿ ಕಾಮೇಶ್ವರಿ. ಕಾಮೇಶ್ವರಿ ಅಂತಂದ್ರೆ ಈಶ್ವರನ ಪತ್ನಿ ಅಂತ ಒಂದು ಅರ್ಥ ಆದರೆ, ನಮ್ಮ ಬಯಕೆಗಳನ್ನು ಈಡೇರಿಸುವವಳು ಅನ್ನುವಂಥದ್ದು ಮತ್ತೊಂದು ಅರ್ಥ. ಅನಂತರ ಮಕ್ಕಳಿಗೆ ಯಾವುದು ಬೇಕು ಯಾವುದು ಬೇಡ ಅನ್ನುವಂಥದ್ದು ತಾಯಿಗೆ ಮಾತ್ರ ಚೆನ್ನಾಗಿ ಗೊತ್ತಿರುತ್ತೆ. ಮಕ್ಕಳು ಎಲ್ಲನೂ ಕೇಳ್ತಾ ಇರ್ತವೆ. ಕೇಳಿದ್ದನ್ನೆಲ್ಲ ತಾಯಿ ಕೊಟ್ಟು ಬಿಟ್ರೆ ಮಕ್ಕಳ ಆರೋಗ್ಯ ಹಾಳಾಗಬಹುದು. ಆ ಕಾರಣದಿಂದ ತಾಯಿ ಆದವಳು ನಿಗ್ರಹಿಸುವಂತಹ ಶಕ್ತಿಯನ್ನು ಹೊಂದಿರ್ತಾಳೆ. ಯಾವುದು ಕೊಡಬೇಕು ಯಾವುದು ಕೊಡಬಾರದು ಅನ್ನುವಂಥದ್ದು ಗೊತ್ತಿರುತ್ತೆ. ಆ ಕಾರಣದಿಂದ ಕಾಮಗಳ ಒಡತಿ, ಅರ್ಥಾತ್ ನಮ್ಮ ಆಸೆಗಳನ್ನು ನಿಗ್ರಹಿಸುವವಳೂ ಹೌದು ಅನ್ನುವಂಥದ್ದು ನಮಗೆ ಈ ನಾಮದಿಂದ ಗೊತ್ತಾಗತ್ತೆ. ಎರಡನೆಯವಳಾಗಿ ಭಗಮಾಲಿನಿ. ಭಗ ಎನ್ನುವಂತಹ ಶಬ್ದಕ್ಕೆ ಸುಮಾರು 6 ಅರ್ಥಗಳನ್ನು ಕಾಳಿಕಾ ಪುರಾಣ ಕೊಡುತ್ತೆ. ಸಮಗ್ರವಾದಂತಹ ಐಶ್ವರ್ಯ, ಧರ್ಮ, ಯಶಸ್ಸು, ಶ್ರೀ, ಜ್ಞಾನ ಮತ್ತೆ ವಿಜ್ಞಾನ ಅಂತ. ಇವುಗಳನ್ನ ಮಾಲೆಯಾಗಿ ಉಳ್ಳವಳು ಭಗಮಾಲಿನಿ. ಇನ್ನೊಂದು ಅರ್ಥದಲ್ಲಿ ಭಗ ಅಂತಂದ್ರೆ ಸೂರ್ಯ, ಸೂರ್ಯನನ್ನ ಮಾಲೆಯಾಗಿ ಉಳ್ಳವಳು. ಅನೇಕ ಕೋಟಿ ಬ್ರಹ್ಮಾಂಡಗಳ ಜನನಿ ಅಂತ ಜಗನ್ಮಾತೆ ಕರೆಸ್ಕೊಳ್ತಾಳೆ. ಒಂದೊಂದು ಬ್ರಹ್ಮಾಂಡಕ್ಕೂ ಒಬ್ಬೊಬ್ಬ ಸೂರ್ಯ ಭಗವಂತ ಇದ್ದಾನೆ. ಅಂತಹ ಎಲ್ಲ ಸೂರ್ಯ ಭಗವಂತರನ್ನ ತನ್ನ ಕೊರಳಿನಲ್ಲಿ ಮಾಲೆಯಾಗಿ ಧರಿಸಿದವಳು. ಜ್ಞಾನದ ಸಂಕೇತವನ್ನು ಹೇಳುವಂಥದ್ದು ಭಗಮಾಲಿನಿ ದೇವಿಯ ಅರ್ಥ. ಮೂರನೆಯ ತಿಥಿ ನಿತ್ಯ ದೇವತೆ ನಿತ್ಯಕ್ಲಿನ್ನೆ. ನಿತ್ಯಕ್ಲಿನ್ನೆ ಅಂತಂದ್ರೆ ಯಾವಾಗಲೂ ಒದ್ದೆಯಾಗಿರುವವಳು ಅಂತ ಅರ್ಥ ಇದೆ. ಯಾವಾಗಲೂ ಒದ್ದೆಯಾಗಿರುವವಳು ಅಂದ್ರೆ ಅರ್ಥ ಏನು? ಇದನ್ನ ಶ್ರೀ ಸೂಕ್ತ ಹೀಗೆ ಹೇಳುತ್ತೆ: ಆರ್ದ್ರಾಂ ಪುಷ್ಕರಿಣೀಂ ಪುಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮ ಆವಹ. ಆ ಜಗನ್ಮಾತೆ ಯಾವಾಗಲೂ ಆರ್ದ್ರ, ದಯಾರ್ಧ ಹೃದಯದವಳಾಗಿರ್ತಾಳೆ ಅಂತ. ಭಕ್ತರನ್ನ ಕಾಪಾಡುವುದಕ್ಕಾಗಿ ಅವಳು ಯಾವಾಗಲೂ ಸದಾವಕಾಲ ದಯೆಯನ್ನ ಹೊಂದಿದವಳಾಗಿರ್ತಾಳೆ. ಆ ದಯೆ ಎನ್ನುವಂತಹ ನೀರಿನಿಂದ ತೊಯ್ದು ಹೋಗಿದ್ದಾಳೆ ಅಂತ ಅರ್ಥ.
ಎರಡು ಆನೆಗಳು ತಮ್ಮ ಸೊಂಡಿಲಿನಿಂದ ಜಗನ್ಮಾತೆಗೆ ಅಭಿಷೇಕ ಮಾಡ್ತಾ ಇದ್ದಾವೆ ಅಂತ ವಿಶೇಷವಾದಂಥ ಅರ್ಥವನ್ನ ಶ್ರೀ ಸೂಕ್ತ ಹೇಳುತ್ತೆ. ಆ ಎರಡು ಆನೆಗಳು ಯಾವುದು ಅಂತಂದ್ರೆ ಮಮಕಾರ ಮತ್ತು ಮದ ಅನ್ನುವಂಥದ್ದು. ಆಸೆ ಮತ್ತು ಪ್ರೀತಿ ಎನ್ನುವಂತಹ ಕಲಶಗಳಿಂದ ತೃಪ್ತಿ ಎನ್ನುವಂತಹ ನೀರಿನಿಂದ ತುಂಬಿದ ಹೃದಯ ಕಮಲದಲ್ಲಿ ಜಗನ್ಮಾತೆಗೆ ಅಭಿಷೇಕವನ್ನ ಮಾಡ್ತಾ ಇದ್ದಾವೆ ಅನ್ನುವಂಥದ್ದನ್ನ ನಾವು ವಿಶೇಷವಾದಂಥ ಅರ್ಥದಲ್ಲಿ ನೋಡ್ತೀವಿ. ಒಟ್ಟಿನಲ್ಲಿ ನಿತ್ಯ ಕ್ಲಿನ್ನೆ ಅಂತಂದ್ರೆ ಸದಾವಕಾಲ ನೀರಿನಲ್ಲಿ ಇರುವವಳು ಅಂತ ಅರ್ಥ ಆಗತ್ತೆ. ಸದಾವಕಾಲ ದಯಾರ್ಧ ಹೃದಯವನ್ನು ಹೊಂದಿದವಳು ಅಂತ ಅರ್ಥ ಆಗತ್ತೆ. ಒದ್ದೆಯಾಗಿರುವವಳು, ಶಾಂತ ಸ್ವರೂಪದವಳು, ತನ್ನ ಭಕ್ತರ ಕಣ್ಣೀರನ್ನ ಅಳಿಸುವಂಥವಳು ಜಗನ್ಮಾತೆ ಆಗಿದ್ದಾಳೆ. ಮುಂದಿನ ತಿಥಿ ನಿತ್ಯ ದೇವತೆ ಭೇರುಂಡೇ, ಭೇರುಂಡಾದೇವಿ. ಭೇರುಂಡ ಅನ್ನುವಂಥದ್ದು ಒಂದು ಪಕ್ಷಿ ವಿಶೇಷ. ಅತ್ಯಂತ ಎತ್ತರದಲ್ಲಿ ಹಾರಾಡಬಲ್ಲಂತಹ ಪಕ್ಷಿ ಭೇರುಂಡ ಪಕ್ಷಿ. ಎರಡು ತಲೆಗಳಿರುತ್ತೆ ಅಂತ ನಾವು ಚಿತ್ರದಲ್ಲಿ ನೋಡಿದ್ದೀವಿ. ಹಾಗೆ ಜಗನ್ಮಾತೆ ಭೇರುಂಡಾದೇವಿ ಅತ್ಯಂತ ಎತ್ತರದಲ್ಲಿ ಇದ್ದು ಇಡೀ ಪ್ರಪಂಚವನ್ನು ರಕ್ಷಣೆ ಮಾಡ್ತಾಳೆ. ನಾವು ಬಹಳ ಎತ್ತರದಲ್ಲಿ ನಿಂತ್ಕೊಂಡು ಕೆಳಗಡೆ ಇರುವಂತಹ ವಸ್ತುಗಳನ್ನು ನೋಡಿದಾಗ ಸಮಗ್ರವಾಗಿ ನಮಗೆಲ್ಲವೂ ಕಾಣಿಸುತ್ತೆ. ನಾವು ಕೆಳಗಡೆನೇ ನಿಂತ್ಕೊಂಡು ಎಲ್ಲವನ್ನ ನೋಡ್ತೀವಿ ಅಂತಂದ್ರೆ ಆಗೋದಿಲ್ಲ. ಹಾಗೆ ಭೇರುಂಡಾದೇವಿ ಎತ್ತರದಲ್ಲಿ ನಿಂತು ಭಕ್ತರನ್ನ ರಕ್ಷಣೆ ಮಾಡುವವಳು ಅಂತ ಕರೆಸ್ಕೊಳ್ತಾಳೆ. ಮುಂದಿನ ತಿಥಿನಿತ್ಯ ದೇವತೆ ವನ್ಹಿವಾಸಿನಿ. ವನ್ಹಿ ಅಂತಂದ್ರೆ ಅಗ್ನಿ, ವಾಸಿನಿ ಅಂತಂದ್ರೆ ಇರುವವಳು. ವನ್ಹಿ ವಾಸಿನಿ ಅಂತಂದ್ರೆ ಅಗ್ನಿಯಲ್ಲಿ ಇರುವವಳು ಅಂತ ಅರ್ಥ. ಜಗತ್ತಿನ ಪಾಪವನ್ನ ಭಕ್ಷಿಸುವಂಥವಳು ವಿಶೇಷವಾದಂಥ ಅರ್ಥದಲ್ಲಿ. ಇನ್ನೂ ವಿಶೇಷವಾದಂತಹ ಅರ್ಥದಲ್ಲಿ ಜ್ವಾಲಾಮಾಲಿನಿ ಎನ್ನುವಂತಹ ತಿಥಿನಿತ್ಯ ದೇವತೆ ಬರ್ತಾಳೆ. ಆ ಜ್ವಾಲಾಮಾಲಿನಿ ಮತ್ತೆ ವಹ್ನಿವಾಸಿನಿ ಎನ್ನುವಂತಹ ಈ ಎರಡು ನಾಮಗಳು ನಾವು ಶ್ರೀಚಕ್ರದ ವಿವರಣೆಯಲ್ಲಿ ಕಂಡುಕೊಳ್ಳಬಹುದು. ಐದು ಶಕ್ತಿ ಕೋನಗಳು, ಐದು ಶಕ್ತಿ ತ್ರಿಕೋನಗಳಿದ್ದಾವೆ, ನಾಲ್ಕು ಶಿವ ತ್ರಿಕೋನಗಳಿದ್ದಾವೆ. ಆ ಐದು ಶಕ್ತಿ ತ್ರಿಕೋನಗಳೇ ಜ್ವಾಲಾಮಾಲಿನಿ, ನಾಲ್ಕು ಶಿವ ತ್ರಿಕೋನಗಳೇ ವಹ್ನಿ ಪ್ರಾಕಾರ ಅಂತ ಕರೆಸ್ಕೊಳ್ತವೆ. ಹೀಗೆ ವಹ್ನಿವಾಸಿನಿ ಅಂತಂದ್ರೆ ಅಗ್ನಿಯ ಮಧ್ಯದಲ್ಲಿ ಇರುವವಳು, ಭಕ್ತರನ್ನ ರಕ್ಷಿಸುವುದಕ್ಕಾಗಿ ಅವರ ಪಾಪಗಳನ್ನು ಸುಟ್ಟು ಹಾಕುವಂಥವಳು ಅನ್ನುವಂಥ ಅರ್ಥವನ್ನ ವಹ್ನಿವಾಸಿನಿ ಎನ್ನುವಂತಹ ಈ ನಾಮ ನಮಗೆ ಕೊಡ್ತಾ ಇದೆ. ಮಹಾವಜ್ರೇಶ್ವರಿ.
ಶ್ರೀಚಕ್ರ ಬಹಳ ರಹಸ್ಯವಾದಂಥ ಅರ್ಥಗಳನ್ನು ಹೊಂದಿದಂಥದ್ದು. ಆ ಶ್ರೀಚಕ್ರಕ್ಕೆ ವಜ್ರಮಣಿಯಾದಂಥ 12 ಪ್ರಾಕಾರಗಳಿದ್ದಾವೆ. 11ನೆಯ ಪ್ರಾಕಾರದ ಮಧ್ಯದಲ್ಲಿ ವಜ್ರ ಅನ್ನುವಂತಹ ನದಿ ಹರಿತಾ ಇದೆ. ಜ್ಞಾನದೃಷ್ಟಿಯಿಂದ ನೋಡುವವರಿಗೆ ಗೊತ್ತಾಗತ್ತೆ ಇದರ ಒಳಾರ್ಥ ಏನು ಅನ್ನುವಂಥದ್ದು. ದೇವಿ ಅದರ ಒಡತಿ, ಹಾಗಾಗಿ ಅವಳನ್ನು ವಜ್ರೇಶ್ವರಿ ಅಂತ ಕರೀತಾರೆ. ಇನ್ನೊಂದು ಅರ್ಥದಲ್ಲಿ ತಜ್ಜಲಾದುದಿತ್ಥಾ ದೇವಿ ವಜ್ರಂ ದತ್ವಾ ಬಲದ್ವಿಷೇ ಅಂತ ಬ್ರಹ್ಮಾಂಡ ಪುರಾಣ ಹೇಳತ್ತೆ. ಜಾಲಂಧರ ಪೀಠದ ಅಧಿಷ್ಠಾತೃ ದೇವತೆಯಾದಂತಹ ವಜ್ರೇಶ್ವರಿ ಇಂದ್ರದೇವನಿಗೆ ವಜ್ರಾಯುಧವನ್ನ ನೀಡಿದಳು ಅಂತ. ಆ ಕಾರಣದಿಂದ ಅವಳನ್ನ ಮಹಾವಜ್ರೇಶ್ವರಿ ಅಂತ ನಾವು ತಿಳ್ಕೊಳ್ತಾ ಇದ್ದೀವಿ. ಶಿವದೂತಿ, ಶಿವದೂತಿ ಶಿವನನ್ನ ದೂತನನ್ನಾಗಿ ಮಾಡಿಕೊಂಡವಳು. ಮಾರ್ಕಂಡೇಯ ಪುರಾಣ ಹೇಳುತ್ತೆ, ಯತೋ ನಿಯುಕ್ತೋ ದೌತ್ಯೇನ ತಯಾ ದೇವ್ಯಾ ಶಿವಸ್ವಯಂ ಶಿವದೂತೇತಿ ಲೋಕೇಸ್ಮಿನ್ ತವ ಸಾ ಖ್ಯಾತಿ ಮಾಗತ ಅಂತ. ಶಿವನನ್ನ ದೂತನನ್ನಾಗಿ ಮಾಡಿಕೊಂಡವಳು ಅಂತಂದ್ರೆ ಆ ಭಗವಂತನನ್ನ ನಮ್ಮ ಬಳಿಗೆ ಕಳಿಸಿದಂಥವಳು, ಶಿವನನ್ನ ತಂದುಕೊಟ್ಟವಳು, ಶಿವನ ಮೂಲಕ ನಮ್ಮ ವಿಚಾರವನ್ನ ತಿಳಿಯುವವಳು. ಹೀಗೆಲ್ಲ ಅರ್ಥವನ್ನ ಶಿವದೂತಿ ಎನ್ನುವಂತಹ ನಾಮ ಕೊಡುತ್ತೆ. ಇಲ್ಲಿ ಬರುವಂತಹ ಒಂದೊಂದು ನಾಮಗಳು ಕೂಡ ತಂತ್ರಶಾಸ್ತ್ರದ ಪ್ರಕಾರ, ಮಂತ್ರಶಾಸ್ತ್ರದ ಪ್ರಕಾರ, ಶಬ್ದಶಃ ಹಾಗೂ ವೈದಿಕವಾಗಿ ಅನೇಕ ಅರ್ಥಗಳನ್ನು ಹೊಂದಿರ್ತವೆ. ಸಾಮಾನ್ಯವಾದಂಥ ಅರ್ಥವನ್ನು ಮಾತ್ರ ನಾವು ವಿಚಾರ ಮಾಡ್ತಾ ಇರುವಂಥದ್ದು. ತ್ವರಿತೆ, ತ್ವರಿತೆ ಅಂತಂದ್ರೆ ಶೀಘ್ರವಾಗಿ ವರಗಳನ್ನು ನೀಡುವವಳು. ಬಹಳ ಬೇಗ ಜಗನ್ಮಾತೆಯ ಕೃಪೆಯನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗತ್ತೆ ಅಂತ. ತ್ವರಿತವಾಗಿ ನಮ್ಮನ್ನ ಕಾಪಾಡುವವಳು ತ್ವರಿತೆ ಅಂತ ಕರೆಸ್ಕೊಳ್ತಾಳೆ. ಕುಲಸುಂದರಿ, ಕುಲ ಅಂತಂದ್ರೆ ಇಂದ್ರಿಯಗಳ ಸಮೂಹ, ಅವುಗಳಲ್ಲಿ ಅತ್ಯಂತ ಸುಂದರವಾಗಿರುವವಳು ಕುಲಸುಂದರಿ. ನಿತ್ಯೇ, ನಿತ್ಯೆ ಅಂತಂದ್ರೆ ಯಾವಾಗಲೂ ಇರುವಂಥವಳು ಅಂತ ಅರ್ಥ. ನೀಲ ಪತಾಕೆ, ನೀಲ ಅನ್ನುವಂಥದ್ದು ಜ್ಞಾನದ ಸಂಕೇತ. ಬಿಳಿಯನ್ನು ನಾವು ಜ್ಞಾನದ ಸಂಕೇತ ಅಂತ ಹೇಳ್ತೀವಿ, ಬಿಳಿ ಬಣ್ಣವನ್ನ. ನೀಲಿ ಅನ್ನುವಂಥದ್ದು ಇನ್ನೂ ಆಳವಾದಂತಹ ಜ್ಞಾನದ ಸಂಕೇತ. ಅಂತಹ ಪತಾಕವನ್ನ ಧರಿಸಿದವಳು, ಅಂತಹ ಧ್ವಜವನ್ನ ಧರಿಸಿದವಳು ನೀಲ ಪತಾಕೆ. ವಿಜಯೇ, ಯಾವಾಗಲೂ ವಿಜಯವನ್ನ ತಂದುಕೊಡುವಂಥವಳು. ಸರ್ವಮಂಗಳೇ, ಎಲ್ಲ ರೀತಿಯಿಂದ ಮಂಗಳವನ್ನ ಉಂಟು ಮಾಡುವಂಥವಳು. ಜ್ವಾಲಾಮಾಲಿನಿ, ನಾವು ಅದಾಗಲೇ ನೋಡಿದ್ವಿ ಜ್ವಾಲಾಮಾಲಿನಿ. ಜ್ವಾಲ ಅಂತಂದ್ರೆ ಬೆಂಕಿಯ ಜ್ವಾಲೆಗಳು, ಮಾಲೆ ಅಂತಂದ್ರೆ ಆ ಬೆಂಕಿಯ ಜ್ವಾಲೆಗಳನ್ನ ತನ್ನ ಕಂಠದಲ್ಲಿ ಮಾಲೆಯಾಗಿ ಧರಿಸಿದವಳು ಅಂತ. ಇದು ಸರಳವಾದಂಥ ಅರ್ಥ. ವಿಶೇಷವಾದಂಥ ಅರ್ಥದಲ್ಲಿ ತ್ರಿಕೋಣ, ನಾಲ್ಕು ಶಿವ ತ್ರಿಕೋನಗಳಿದ್ದಾವೆ ಶ್ರೀಚಕ್ರದಲ್ಲಿ. ಆ ನಾಲ್ಕು ಶಿವ ತ್ರಿಕೋನಗಳ ಮಧ್ಯದಲ್ಲಿ ಇರುವಂಥವಳೇ ಜ್ವಾಲಾಮಾಲಿನಿ ಎನ್ನುವಂತಹ ದೇವಿ. ಮಹಾನಿತ್ಯೆ ಚಿತ್ರೆ ಅನ್ನುವಂಥದ್ದನ್ನು ಮೊದಲನೇ ದಿವಸವೇ ನಾವು ನೋಡಿದ್ವಿ. ಮಹಾನಿತ್ಯೆ, ಯಾವಾಗಲೂ ನಮ್ಮನ್ನು ರಕ್ಷಿಸುವುದಕ್ಕಾಗಿ ನಿತ್ಯದಲ್ಲಿಯೂ ಭೂತ ಭವಿಷ್ಯತ್ ವರ್ತಮಾನ ಮೂರೂ ಕಾಲಗಳಲ್ಲೂ ಇರುವಂಥವಳು ಮಹಾನಿತ್ಯೆ ಅಂತ ಕರೆಸ್ಕೊಂಡಿದ್ದಾಳೆ. ನಾಳೆಯ ದಿವಸ ಇನ್ನಷ್ಟು ವಿಚಾರಗಳನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಧನ್ಯವಾದಗಳು.